ಸೂಪರ್ ಆಗಿತ್ತು. Shubhman Gill forever.
Super ಆಗಿತ್ತು. ಫಾಫ್ ಬ್ಯಾಟಿಂಗ್, ಕೊಹ್ಲಿ ಬ್ಯಾಟಿಂಗ್ ತುಂಬಾ ಎಂಜಾಯ್ ಮಾಡಿದ್ವಿ. ಒಟ್ನಲ್ಲಿ ಮ್ಯಾಚ್ ನೇ ತುಂಬಾ ಎಂಜಾಯ್ ಮಾಡಿದ್ವಿ. RCB ಹಿಂಗೆ ಗೆಲ್ತಾ ಇರ್ಬೇಕಷ್ಟೇ.
ನೆಕ್ಸ್ಟ್ 2025ಕ್ಕೆ ಮೆಗಾ ಆಪ್ಷನ್ ಇದೆ. RCB ಯಾರ್ಯಾರು ಇರ್ಬೇಕು, ಯಾರ್ಯಾರು ಹೋಗ್ಬೇಕು?
shubhman gill ಬರ್ಬೇಕು RCBಗೆ.
Will Jacks, Kohli, Faf.
Maxwell ಅಂತೂ ಖಂಡಿತ ಹೋಗ್ಬೇಕು ಸರ್. ಮ್ಯಾಕ್ಸ್ವೆಲ್ ಯಾವ ಆಟ ಚೆನ್ನಾಗ್ ಆಡಿಲ್ಲ. ಡುಪ್ಲೆಸಿಸ್ ಚೆನ್ನಾಗ್ ಆಡಿದ್ರು, ಕೊಹ್ಲಿ ಚೆನ್ನಾಗ್ ಆಡಿದ್ರು. RCBಗೆ ಜೈ.
Will Jacks, Kohli, Faf, Siraj, Vyshak.
ನಿಮ್ ಪ್ರಕಾರ ಯಾರ್ಯಾರು ಬರ್ಬೇಕು, ಯಾರ್ಯಾರು ಹೋಗ್ಬೇಕು?
shubhman gill ಬರ್ಬೇಕು, ಎಲ್ಲರೂ ಇರ್ಲಿ ಪರವಾಗಿಲ್ಲ.
ಹೇಳಿ bro, ಹೇಗಿತ್ತು ಮ್ಯಾಚ್?
ಚೆನ್ನಾಗಿತ್ತು.
ಚೆನ್ನಾಗಿತ್ತ? ಯಾರು ಚೆನ್ನಾಗ್ ಆಡಿದ್ರು ನಿಮ್ ಪ್ರಕಾರ?
Virat Kohli.
Virat Kohli ಚೆನ್ನಾಗ್ ಆಡಿದ್ರಾ? Okay, super. ಹೇಗಿತ್ತು ಬ್ರೋ ಮ್ಯಾಚ್?
RCB ಗೊತ್ತು, ಕನ್ನಡಿಗರಿಗೆ ಅಷ್ಟೇ ಗೊತ್ತು.
ಹೇಗಿತ್ತು ಬ್ರೋ?
Super super.
Super ಆಗಿತ್ತು ಮ್ಯಾಚ್. 100% ಈ ಸಲನೇ ಕಪ್ ನಮ್ದು, ಮುಂದಿನ ಸಲ ನಮ್ದೇ.
ಸೂಪರ್ ಆಗಿತ್ತು.
ಹಾ, ಬನ್ನಿ, ಹೇಗಿತ್ತು ಮ್ಯಾಚ್ ಇವತ್ತು?
ಚೆನ್ನಾಗಿತ್ತು.
ಚೆನ್ನಾಗಿತ್ತು. ಯಾರು ಚೆನ್ನಾಗ್ ಆಡಿದ್ರು?
ಡುಪ್ಲೆಸಿ.
ಕಪ್ ಹಿಂದಿಲ್ಲ, ನಾಳೆ ಹೊಡೆದೇ ಹೊಡಿತೀವಿ. RCB ಗೊತ್ತು, ಕನ್ನಡಿಗರಿಗೆ ಮತ್ತೆ ಫ್ಯಾನ್ಸ್ ಅಷ್ಟೇ ಗೊತ್ತು.
ಎಸ್ಪೆಷಲಿ ಡುಪ್ಲೆಸಿಸ್ ಆಡಿದ ಇನ್ನಿಂಗ್ಸ್ ನಮಗೆ ಮ್ಯಾಚ್ ಗೆಲ್ಲಕ್ಕೆ ಹೆಲ್ಪ್ ಆಯ್ತು. ಮತ್ತೆ ಟೀಮ್ ಸ್ಪೋರ್ಟ್ಸ್ ಆಗಿದ್ರೆ ಟೀಮ್ ಯಾರು ಚೆನ್ನಾಗಿ ಆಡಿದ್ರಿಂದ ಮ್ಯಾಚ್ ಗೆದ್ದಿದ್ದೀವಿ. ಇನ್ ಮಿಕ್ಕಿದ ಮ್ಯಾಚ್ ಗೆದ್ರೆ ನಮ್ ಪ್ಲೇಯರ್ಸ್ ಒಂದು ಆಸೆ ಇರುತ್ತೆ. ಆ ತರ ಆಯ್ತು, ನಮಗೂ ಖುಷಿನೇ. ಇಷ್ಟು ವರ್ಷದಿಂದ ಕಾಯ್ದಿದ್ದೀವಿ, ಈ ವರ್ಷ ಆದ್ರೂ ನಮ್ ಸರ್ ನಮ್ಗೊಂದು ಖುಷಿನೇ ಅದು. ನಿಮ್ ಕಡೆ ಎಲ್ಲ ಎಲ್ಲ RCB fan ಇಂದ ಅದೇ ವಾಂಟೆಡ್ ನಮ್ಮ ನಂಬ್ತಿದ್ದಾರೆ, ಗೆಲ್ಲಿ ಅಂದ್ರೆ ನಮ್ಮ ಆಸೆ.
ಸರ್, ನೆಕ್ಸ್ಟ್ ಇಯರ್ 2025ಕ್ಕೆ ಮೆಗಾ ಆಪ್ಷನ್ ಇದೆ. RCB ಯಾರ್ಯಾರು ಇರ್ಬೇಕು, ಯಾರ್ಯಾರು ಹೋಗ್ಬೇಕು?
ಆಲ್ಮೋಸ್ಟ್ ಅಲ್ಲಿ ಆಡಿದ್ದು 4ರಿಂದ 5 ಜನ ಬ್ಯಾಟ್ಸ್ಮನ್ ಆಡಿದ್ದಾರೆ, ಪ್ಲಸ್ ಇಬ್ರು ಬೌಲರ್ ಚೆನ್ನಾಗಿ ಮಾಡಿದ್ದಾರೆ. ಅವ್ರನ್ನ ಉಳಿಸ್ಕೊಂಡ್ರೆ RCB ಮುಂದಕ್ಕೂ ಚೆನ್ನಾಗ್ ಆಗುತ್ತೆ. ಮತ್ತೆ ಪ್ಲೇಯರ್ಸ್ ಟ್ರಸ್ಟ್ ಆಗಿ ಏನ್ ಮಾಡ್ತಾರೆ, ಅವ್ರನ್ನ ಬಿಟ್ಕೊಟ್ರೆ ನೆಕ್ಸ್ಟ್ ಅಲ್ಲಿ ಅದೇ ತೋಪೇನೆ.
ಎಲ್ಲದಕ್ಕಿಂತ ಮುಖ್ಯವಾಗಿ ಅದೃಷ್ಟ ಇರ್ಬೇಕು, ದುರಾದೃಷ್ಟ ಹೋಗ್ಬೇಕು. ಆಮೇಲೆ ಪಂಜಾಬ್ ಮೇಲೆ ಬಂದಿದ್ವಿ, ಗೆದ್ವಿ ಅವತ್ತುನು. ಇವತ್ತು GT ಮೇಲೆ ಬಂದಿದ್ವಿ, ಇವತ್ತು ಗೆದ್ದಿದೀವಿ. ಮುಂದೆನೂ ಬರ್ತೀವಿ, ಗೆಲ್ತೀವಿ. ಜೊತೆಗೆ ಒಂದೇ ಒಂದ್ ಹೇಳ್ಬೇಕು ಅಂತ ಇಷ್ಟಪಡ್ತೀನಿ. ನಮ್ಮ ಟ್ರೆಡಿಷನ್ ಅಲ್ಲಿ ಏನ್ ಹೇಳ್ತೀವಿ, ಲೇಡೀಸ್ ಫಸ್ಟ್ ಅಂತ. ಫಸ್ಟ್ ಲೇಡೀಸ್ ಬಿಟ್ಕೊಟ್ಟಿದೀವಿ. RCB women ಗೆದ್ದಿದ್ದಾರೆ. ನೆಕ್ಸ್ಟ್ ನಾವೇ ಗೆಲ್ಲೋದ್ ಗ್ಯಾರಂಟಿ. ಕಪ್ ನಮ್ದೇ, ಕಪ್ ನಮ್ದೇ.
ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿತ್ತು. I loved it and I would like to visit again.
Match
RCB, we love RCB forever and Virat is our best player.
Family ಜೊತೆ ಬಂದಿರ್ತೀರಾ, ಹೇಗೆ ಅನಿಸ್ತದೆ ಅವಾಗ ಕುತ್ಕೊಂಡು ಎಂಜಾಯ್ ಮಾಡಿದ್ರೆ?
ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಮನೆಯಲ್ಲಿ ಎಂಜಾಯ್ ಮಾಡೋದೇ ಬೇರೆ, ಇಲ್ಲಿ ಎಂಜಾಯ್ ಮಾಡೋದೇ ಬೇರೆ.
ಆಡೋ ಗಂಟೆ ಆಡಿದ್ರು ಅಟ್ಲೀಸ್ಟ್ ಈಗ ಲಾಸ್ಟ್ ಲಾಸ್ಟ್ ಅಲ್ಲಿ ಆಡ್ತಾರೆ. ಮೊದ್ಲೇ ಆಡಿದ್ರೆ ಏನ್ ರೋಗ ಬಂದಿತ್ತು ಇವ್ರಿಗೆ? ಮೊದ್ಲೇ ಆಡಿದ್ರೆ ಯಾರೋ ಬಂದು ಈಗ ಈಗ ಕಂಟಿನ್ಯೂಸ್ ಗೆಲ್ತಾ ಇದ್ರೆ, ಈಗ ಗೆಲ್ಲೋದು ಬಂದ್ರೆ ಏನ್ ಪ್ರಯೋಜನ? ಅಟ್ಲೀಸ್ಟ್ ಸ್ಟಾರ್ಟಿಂಗ್ ಇಂದ ಈ ತರ ಗೆದ್ದಿದ್ರೆ ನಮ್ ಫ್ಯಾನ್ಸ್ ಖುಷಿ ಆದ. ಬಟ್ ಸ್ಟಿಲ್ ಸತ್ರು ಸೋತ್ರು ಯಾವ ನಮ್ RCBನೇ. DK
2025ಕ್ಕೆ ಮೆಗಾ ಆಪ್ಷನ್ ನಡೀತಿದೆ. RCB ಯಾರ್ಯಾರು ಇರ್ಬೇಕು, ಯಾರ್ಯಾರು ಹೋಗ್ಬೇಕು?
Kohli, Kohli, always Kohli, Kohli.
ಹೇಗಿತ್ತು ಬ್ರೋ ಮ್ಯಾಚ್?
ಈ ಸಲ ಕಪ್ ನಮ್ದೇ ಬ್ರೋ.
ಸೂಪರ್ ಆಗಿತ್ತಣ್ಣ, ಬೆಂಕಿ ಬೆಂಕಿ ಮ್ಯಾಚ್ ಅಣ್ಣ. ಜೈ RCB, ಜೈ ಕೊಹ್ಲಿ.
ಕಿಂಗ್ ಕೊಹ್ಲಿ ಮಾತ್ರ ಫಂಟಾಸ್ಟಿಕ್ ಬ್ಯಾಟಿಂಗ್ ರೀ. ಜೈ RCB,
ಜೈ RCB.
2008ರಿಂದಾನು ಬಿಟ್ಟಿಲ್ಲ, 2060 ಆದ್ರೂ ಬಿಡಲ್ಲ. RCB for ever.
ಇವತ್ತಿನ ಮ್ಯಾಚ್ ಅಲ್ಲಿ ಯಾರು ಚೆನ್ನಾಗ್ ಆಡಿದ್ರು ನಿಮ್ ಪ್ರಕಾರ?
ಫ್ಯಾಫ್ ಆಡಿದ್ರು, ವಿರಾಟ್ ಆಡಿದ್ರು, ಬೌಲರ್ಸ್ ಎಲ್ಲ ಆಡಿದ್ರು. ಸ್ವಪ್ನಿಲ್ ಸಿಂಗ್ ಆಡ್ದ, DK ಅಂತೂ DK Saheb, DK ನೈ DK.
Next year mega auction ನಡೀತಿದೆ. RCB ಯಾರ್ಯಾರು ಇರ್ಬೇಕು, ಯಾರ್ಯಾರು ಹೋಗ್ಬೇಕು?
ಹೋಗ್ಬೇಕು ಅಂತ ಏನಿಲ್ಲ, ತಗೊಂಬೇಕಾದ್ರೆ ನಮ್ ಚಹಲ್ನ ವಾಪಸ್ ತಗೊಂಡ್ಬೇಕು. ರವೀಂದ್ರ ಇವ್ರು ಬರ್ಬೇಕಂತಿದ್ದಾರೆ, ಅವ್ರನ್ನ ಯಾರ್ಯಾರು ನೋಡ್ಬಿ ಮ್ಯಾನೇಜ್ಮೆಂಟ್ ನೋಡ್ಬಿಟ್ಟು ತಗೊಂಡ್ಬೇಕು. ಮತ್ತೆ ಡ್ರೆಸ್ಸಿಂಗ್ ಶೋ ಇದೆ ಅಲ್ವಾ, ಅವ್ರನ್ನ ಅಟ್ಲೀಸ್ಟ್ ಕನ್ಸರ್ನ್ ಮಾಡ್ಬೇಕು. ಮತ್ತೆ ಜನಗಳನ್ನ ಕೇಳ್ಬೇಕು, ನಾವು ತಾನೇ RCB ಅಂದ್ರೆ. ಸೊ ನಮ್ಮನ್ ಕೇಳಿದ್ರೆ ಒಳ್ಳೆ ಪ್ಲೇಸ್ ನಾವ್ ಸೆಲೆಕ್ಟ್ ಮಾಡ್ಕೊಡ್ತೀವಿ ಇವ್ರುಗಳಿಗಿಂತ.
ಸರ್, ಹೇಗಿತ್ತು match?
Super, obviously 3 wins in a row, late ಆದ್ರೂ it's good thing.
Sir, ಹೇಗಿತ್ತು ಮ್ಯಾಚ್?
ಸೂಪರ್ ಆಗಿತ್ತು.
ಎಲ್ಲರೂ ಚೆನ್ನಾಗಿ.
ಎಲ್ಲರೂ ಚೆನ್ನಾಗಿ.
ಒಂದು ಮಾತಾಡ್ಲಿಕ್ಕೆ ಇಷ್ಟಪಡ್ತೀನಿ. ಈಗ RCB ಮೇಲೆ ಯಾವ ತರ ಅಭಿಮಾನ ಇದೆಯೋ, ನಮ್ಮ ಕರ್ನಾಟಕ ಮೇಲೆ ಅದೇ ತರ ಅಭಿಮಾನ ಇರಬೇಕು. ಮ್ಯಾಚ್ ಆಗೋವರೆಗೂ ಕೈಯಲ್ಲಿ RCB ಜೆಂಡ ಇಟ್ಕೊಂಡಿರ್ತಾರೆ, ಕರ್ನಾಟಕ ಜೆಂಡ ಇಟ್ಕೊಂಡಿರ್ತಾರೆ. ಮ್ಯಾಚ್ ಮುಗಿದ ತಕ್ಷಣ ಎಲ್ಲಂದ್ರೆ ಅಲ್ಲಿ ಬಿಸಾಕ್ಬಿಡ್ತಾರೆ. ಕರ್ನಾಟಕ ಜೆಂಡ ಬಿಸಾಕ್ತಾರೆ, RCB ಜೆಂಡ ಬಿಸಾಕ್ಬಿಡ್ತಾರೆ. ಯಾವುದೇ ಕಾರಣಕ್ಕೂ ಮುಂದಿನ ತರ ಮುಂದೆಯಲ್ಲಿ ಆ ತರ ತಪ್ಪುಗಳು ಮಾಡಕ್ ಹೋಗ್ಬಾರ್ದು ಸರ್. ಯಾವುದೇ ಕಾರಣಕ್ಕೂ ನಮ್ಮ ಅಭಿಮಾನಿಗಳು ನಾವು ಕರ್ನಾಟಕ ಮರ್ಯಾದೆ ಕೊಡಬೇಕು, ನಮ್ಮ RCB ತಂಡಕ್ಕೂ ಮರ್ಯಾದೆ ಕೊಡಬೇಕು. ಇವಾಗ ಮ್ಯಾಚ್ ನಡೆಯೋದಕ್ಕೆ ಮುಂಚೆ ಯಾವ ತರ ಇಟ್ಕೊಂಡಿದ್ದೀವಿ ಜೆಂಡಗಳು, ಮ್ಯಾಚ್ ಮುಗಿದು ಮುಗ್ದು ಎಲ್ಲ ಆದ್ಮೇಲೆ ಅದೇ ತರ ನಾವು ಸೇಫಾಗಿ ಜೆಂಡ ಇಟ್ಕೊಬೇಕು ಸರ್.
ಮ್ಯಾಚ್ ಹೇಗಿತ್ತು?
ಸಕ್ಕತ್ತಾಗಿತ್ತು.
ಯಾರು ಚೆನ್ನಾಗಿ ಆಡಿದ್ರು ನಿಮ್ ಪ್ರಕಾರ?
Obviously RCB.
RCB ಎಲ್ಲರೂ. ಓಕೆ, ಇನ್ನೊಂದು question. Next year mega auction ನಡೀತಾ ಇದೆ. RCB ಯಾರ್ಯಾರು ಇರ್ಬೇಕು, ಯಾರ್ಯಾರು ಹೋಗ್ಬೇಕು ನಿಮ್ ಪ್ರಕಾರ?
ವಿರಾಟ್ ಇರಬೇಕು, DK ಇರಬೇಕು, ಫ್ಯಾಫ್ ಇರಬೇಕು, ಅಷ್ಟೇ, Siraj ಇರಬೇಕು.
ನಿಮ್ ಪ್ರಕಾರ ಮೇಡಮ್?
ಸೇಮ್. ಜೈ RCB.
ಹೇಗಿತ್ತು ಬ್ರೋ ಮ್ಯಾಚ್?
ಚಲೋ ಇತ್ತು.
ಚೆನ್ನಾಗಿತ್ತು. ಯಾರು ಚೆನ್ನಾಗಿ ಆಡಿದ್ರು?
Faf Du Plessis, Virat Kohli, DK ಆಡಿದ್ರು.
ಸರಿಯಾಗಿತ್ತು ಮ್ಯಾಚ್?
ಮಸ್ತ್ ಆಗಿತ್ತು.
ಮ್ಯಾಚ್ ಹೇಗಿತ್ತು ಮ್ಯಾಚ್?
ಚೆನ್ನಾಗಿತ್ತು.
ಚೆನ್ನಾಗಿ. ಯಾರು ಚೆನ್ನಾಗಿ ಆಡಿದ್ರು ನಿಮ್ ಪ್ರಕಾರ?
Virat, Faf Du Plessis.
Enjoy ಮಾಡಿದ್ರಾ?
ಬಾಲಿಂಗ್ ಲೈನ್ ಅಪ್ ಅಂತ ಅನ್ಇಮ್ಯಾಜಿನಬಲ್ ಗುರು. Hats off to RCB. Jai RCB.
ಬನ್ನಿ ಮುಂದೆ ಹೇಳಿ, ಹೇಗಿತ್ತು ಮ್ಯಾಚ್?
Awesome, awesome.
ಹೊಸ ಅಧ್ಯಾಯ ಅಂತ ಹೇಳಿದ್ರಲ್ಲ, ಇವತ್ತು ಅದಾಯ್ತು. ಮತ್ತೆ ಎರಡನೇ ಬಾರಿ 6 ಓವರ್ 92 ನೋಲಾಸಿದ್ವಿ. ಒಂದೇ ಸಲ ಮ್ಯಾಚೇ ಬಾಯಿಗೆ ಬಂದ್ಬಿಟ್ಟಿತ್ತು. DK ಅವರು ವಾಪಸ್ ತಗೊಂಬಂದ್ರು. ಒಂದ್ ಸೆಕೆಂಡ್ RCB ಹೊಸ ಅಧ್ಯಾಯನ ಮತ್ತೆ ತೋರಿಸ್ತಾ ಇದ್ದಾರೆ ಈಗ. ಜೈ RCB. ಏನೇ ಆದ್ರೂ ಕಪ್ ನಮ್ದೇ.
ಹಿಟ್ಟಂ ತಿಂದಂ ಬೆಟ್ಟಂ ಕಿತ್ತಿಟ್ಟಂ, ಹಿಟ್ಟಂ ತಿಂದಂ ಬೆಟ್ಟಂ ಕಿತ್ತಿಟ್ಟಂ, ಹಿಟ್ಟಂ ಬೆಟ್ಟಂ ಕೆಟ್ಟಂ, RCB ನಮ್ದು ಯಾವತ್ತೂನು ಟಾಪಲ್ ಹೋದಿಟ್ಟಂ ಅಷ್ಟೇ. ಕಪ್ ಗೆಲ್ಲಲ್ಲ, ಆದ್ರೂನು ಕಪ್ ನಮ್ದೇ.
ಕೊಹ್ಲಿ ಮತ್ತು ಡುಪ್ಲೆಸಿಸ್ ಸೂಪರ್ ಆಗಿ ಆಟ ಆಡಿದ್ರೆ, ಚೆನ್ನಾಗಿದೆ.
ಹೇಳಿ ಅಮ್ಮ, ಮ್ಯಾಚ್ ಹೇಗಿತ್ತು? ಅಮ್ಮ, ಮ್ಯಾಚ್ ಹೇಗಿತ್ತು? ಯಾರು ಚೆನ್ನಾಗಿ ಆಡಿದ್ರು ನಿಮ್ ಪ್ರಕಾರ?
RCB.
RCB.
Match super ಗುರು, ಸಖತ್ತಾಗಿತ್ತು ಮ್ಯಾಚ್. Super match, super.
ಹೇಗಿತ್ತು match?
Super.
Super.
Super super. Jai Veera RCB.
Super.
Nice.
RCB.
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 ಯಾರು ಚೆನ್ನಾಗಿ ಆಡ್ತಾರಮ್ಮ ನಿಮ್ ಪ್ರಕಾರ ಇವತ್ತಿನ ಮ್ಯಾಚ್ ಅಲ್ಲಿ?
2 + 6.
Super super.
ಮುಂದಿನ ಸಲ ಕಪ್ ನಮ್ದೇ.
ಈ ಸಲ ಕಪ್ ನಮ್ದೇ.
ಈ ಸಲ ಕಪ್ ನಮ್ದಲ್ಲ.
ಈ ಸಲ ಕಪ್ ನಮ್ದೇ, ನಮ್ದೇ RCB.
ಈ ಸಲ ಕಪ್ ನಮ್ದೇ.
RCB ನಮ್ದೇ.
ಸೂಪರ್ ಆಗಿ ಆಡಿದ್ರು.
ಹೇಗಿತ್ತು ಮ್ಯಾಮ್ ಮ್ಯಾಚ್?
RCB.
Sir, ಹೇಗಿತ್ತು ಮ್ಯಾಚ್?
ಸೂಪರ್.
ಮಾತಾಡ್ತಾರೆ, ಅಮೆರಿಕದಿಂದ ಬಂದಿದ್ದಾರೆ ಒಬ್ರು, ಮಾತಾಡ್ತಾರೆ, ಅದಕ್ಕೋಸ್ಕರ ಬಂದಿದ್ದಾರೆ.
ನೀವ್ ಹೇಳಿ, ನಿಮ್ ಪ್ರಕಾರ ಮ್ಯಾಚ್ ಹೇಗಿತ್ತು?
ಚೆನ್ನಾಗಿತ್ತು, ಖುಷಿ ಆಯ್ತು. ಎಸ್, RCB ಗೆದ್ದಿದೆ, ಎಂಜಾಯ್.
ಯಾರು ಅಮೆರಿಕದಿಂದ ಬಂದಿರೋದು? ಹೇಳಿ ಮ್ಯಾಮ್, ಹೇಗಿತ್ತು ಮ್ಯಾಚ್?
ಸಕ್ಕತ್ತಾಗಿತ್ತು.
ಯಾರ್ ಅಭಿಮಾನಿ ನೀವು?
ಸಾರಿ?
ಯಾರ್ ಅಭಿಮಾನಿ?
RCB.
RCB ಅಭಿಮಾನಿ. ಮತ್ತೆ ನಿಮ್ ಇವತ್ತಿನ ಪ್ರಕಾರದಲ್ಲಿ ಯಾರು ಚೆನ್ನಾಗಿ ಆಡಿದ್ರು ನಿಮ್ ಪ್ರಕಾರ?
Kohli.
Kohli ಅವ್ರು ಚೆನ್ನಾಗ್
Of course Kohli.
Sir, super sir, super super sir. ಇದೇ ತರ ಇಲ್ಲ ಸರ್, ಸೂಪರ್ ಆಗಿತ್ತು.
ಸ್ವಲ್ಪ ಬಾಯಿಗೆ ಬಂದಂಗಿತ್ತು ಅಂತ ಎಲ್ಲ.
ಮುಂಚೆ ಇದೇ ತರ ಆಡ್ಕೊಂಡ್ ಬಂದಿದ್ರೆ ಪ್ಲೇ ಆಫ್ ಬರ್ಬೋದಾಗಿತ್ತು ಸರ್.
ಪ್ಲೇ ಆಫ್ ಹೋಗ್ಬೋದಾಯ್ತು, ಸ್ವಲ್ಪ ಡಿಸಪಾಯಿಂಟ್.
ಸರ್, ಹೋಗುತ್ತೆ.
ನೋಡೋಣ, ಅದೃಷ್ಟ.
RCB, RCB,
RCB ಜೈ! ನೆಕ್ಸ್ಟ್ RCB ಕಪ್ಪು ನಮ್ದೇ.
ಹಾ, ಹೇಳಿ ಬ್ರೋ, ಹೇಗಿತ್ತು ಮ್ಯಾಚ್? ಸಖತ್ತಾಗಿತ್ತು. ಯಾರು ಚೆನ್ನಾಗಿ ಆಡಿದ್ರು?
ಚೆನ್ನಾಗಿ ಆಡಿದ್ರು. ಈ ಸಲ ನಮ್ದೇ ಕಪ್ಪು.
ಮ್ಯಾಚ್ ಹೇಗಿತ್ತು?
ಸಖತ್ತಾಗಿತ್ತು.
ಜೈ RCB, ಜೈ DK, VK boss.
ಜೈ RCB.
Match ಹೇಗಿತ್ತು?
Best, super.
Thank you sir. ಹೇಗಿತ್ತು ಮ್ಯಾಚ್?
ಚೆನ್ನಾಗಿತ್ತು ಬಿಡಿ, ಚೆನ್ನಾಗಿತ್ತು ಮ್ಯಾಚ್. ಜೈ RCB.
Super.
ಹೇಗಿತ್ತು sir match?
RCB.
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 Forever RCB.
RCB.
Forever RCB. ಈ ಸಲ ಕಪ್ ನಮ್ದೇ. ಜೈ RCB.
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 ಹೇಗಿತ್ತು sir?
100 days.
Super, ಚೆನ್ನಾಗಿತ್ತು.
Super super RCB.
Next year mega auction ನಡೀತಿದೆ. RCB ಯಾರ್ಯಾರು ಇರ್ಬೇಕು, ಯಾರ್ಯಾರು ಹೋಗ್ಬೇಕು?
ಎಲ್ಲ ಇರ್ಬೇಕು ಸರ್, ಎಲ್ಲ.
King Kohli, Kohli.
Sir, ಇನ್ನು ಮೂರು ಮ್ಯಾಚ್ ಇವೆ. ಇನ್ನು ಮೂರು ಮ್ಯಾಚ್ ಗೆಲ್ತಾರೆ. ಪ್ಲೇ ಆಫ್ ಆಗುವ ಚಾನ್ಸ್ ಇದೆ. ಗುಡ್ ಲಕ್ ಮೂರು ಮ್ಯಾಚ್ಗೂ. All the best, good luck Kohli, Virat Kohli.
East or West, RCB is the best.
ನೀವು ಹೇಳ್ಬಿಡಿ.
RCB is the best.
Super.
RCB first ಸೋಲ್ತಿತ್ತು, ಆದ್ರೆ ಈಗ ಮಸ್ತ್ ವಿನ್ ಆಗ್ತಾ ಇದೆ.
ಮಸ್ತ್ ವಿನ್ ಆಗ್ತಿದೆ.
RCB.
Match ಹೇಗಿತ್ತು?
RCB super ಆಗಿ.
ಹೇಗಿತ್ತು ಮ್ಯಾಚ್?
ಸೋತ್ರು ಗೆದ್ರು ಹೇಳೋದೊಂದೇ, ಈ ಸಲ ಕಪ್ ನಮ್ದೇ, ಈ ಸಲ ಕಪ್ ನಮ್ದೇ.
ಹೇಗಿತ್ತು ಮ್ಯಾಮ್, ಮ್ಯಾಚ್ ಹೇಗಿತ್ತು?
ಸೂಪರ್ ಆಗಿ.
RCB forever.
Match ultimate, ಗೆದ್ದೆ ಗೆಲ್ತೀವಿ ಈ ಸಲ.
ಈ ಸಲ ಕಪ್ ನಮ್ದೇ.
ನೋಡಿ, ಈ ಸರಿ ಕಪ್ ನಮ್ದೇ ಅಂತ ಹೇಳಲ್ಲ, ನಮ್ದು ಕಪ್. ಈ ಸರಿ ಗೆದ್ದೆ ಗೆಲ್ತೀವಿ. ಪ್ಲೇ ಆಫ್ ಹೋಗದೆ ಹೋಗ್ತೀವಿ. ತಾಕತ್ತಿದ್ರೆ ನಿಲ್ಸಿ ನೋಡೋಣ.
ಸಲ ಕಪ್.
2025ಕ್ಕೆ RCB cup ಗೆಲ್ಲೋ ಚಾನ್ಸಸ್ ಇದೆ.
ಇನ್ನ ಮೂರ್ ಮ್ಯಾಚ್ RCB ಗೆದ್ರೆ ನಮ್ ಖುಷಿ, ನಮ್ ಮನ್ಸು ಒಳ್ಳೇದ್ ಮಾಡ್ದೆ ದೇವ್ರು. Virat Kohli 100% ಇರ್ಲೇಬೇಕು. ಮ್ಯಾಕ್ಸ್ವೆಲ್, ಈಗ will Jacks ಅಂತ ಬಂದವ್ರೆ, ಅವನಿದ್ರೆ ಒಳ್ಳೆ ಟೀಮ್ ಆಗತ್ತೆ ಅಂತ ನಮ್ ಪ್ರಕಾರ. ನೆಕ್ಸ್ಟ್ ಟೈಮ್ ಅಟ್ಲೀಸ್ಟ್ ಬೌಲರ್ಸ್ ನ ತಗೊಳ್ಳಿ, ಒಂಚೂರು ಇಂಟರ್ನ್ಯಾಷನಲ್ ಬೌಲರ್ಸ್ ನ ಪಿಕ್ ಮಾಡ್ಲಿ ಕ್ಲೀನ್ ಆಗಿ ಅಂತ ಆಸೆ ನಮ್ದು RCB fan ಆಗಿ.
Thank you so much. ಹೇಗಿತ್ತು ಮ್ಯಾಚ್?
ಸೂಪರ್ ಆಗಿತ್ತು ಮ್ಯಾಚ್.
ಯಾರು ಚೆನ್ನಾಗಿ ಆಡಿದ್ರು ನಿಮ್ ಪ್ರಕಾರ?
Virat Kohli.
Virat Kohli.
Faf Du Plessis ಚೆನ್ನಾಗಿ ಆಡಿದ್ರು. ಜೈ RCB.
ಜೈ RCB. ಹೇಗಿತ್ತು ಮ್ಯಾಚ್?
ಸಕ್ಕದಾಗಿತ್ತು, ಹಿಂಗೆ ಆಡ್ಲಿ.
ಯಾರು ಚೆನ್ನಾಗಿ ಆಡಿದ್ರು?
Virat Kohli.
Virat Kohli.
Amazing match, DK played well.
ಯಾರು ಚೆನ್ನಾಗಿ ಆಡಿದ್ರು ನಿಮ್ ಪ್ರಕಾರ ಇವತ್ತು?
ಟೀಮ್ ವರ್ಕ್ ಸರ್, ಎಲ್ಲಾರು ಚೆನ್ನಾಗ್ ಆಡಿದ್ರು. ಹೌದು.
Thank you so much.
ಆಮೇಲೆ ಈ ಮ್ಯಾಚ್ ಗೆಲ್ಲಕ್ ಮುಖ ಅಲ್ಲ ಸರ್, ಚೆನ್ನೈ ಮೇಲೆ ಹಿಂಗ್ ಹೊಡೆದ್ರೆ, ಇವಾಗ ಹೆಂಗ್ ಹೊಡೆದ್ರು, ನಾಯಿ ಹೊಡೆದಂಗ್ ಹೊಡೆದ್ರಲ್ಲ, ಹಂಗ್ ಚೆನ್ನೈ ಅವ್ರು ಹೊಡೆದ್ರೆ ಕಪ್ ಹೊಡೆದಷ್ಟೇ ಖುಷಿ ಆಗುತ್ತೆ ಸರ್.
ಹೇಗಿತ್ತು ಮ್ಯಾಚ್?
ಸೂಪರ್, ತುಂಬಾ ಚೆನ್ನಾಗಿ ಬ್ಯಾಟಿಂಗ್ ಆಡಿದಾರೆ. ಇದೇ ತರ ಆಡ್ಕೊಂತಂದ್ರೆ ಈ ಸರಿ ಕಪ್ ನಮ್ದೇ, ಶೋರ್ ನಮ್ದೇ, ನಮ್ದೇ RCB.
RCB.
ಹೇಗಿತ್ತು ಮ್ಯಾಚ್?
ಮ್ಯಾಚ್ ಚೆನ್ನಾಗಿತ್ತು. ನಾವು ವಿಕೆಟ್ ಬಿಡೋರಲ್ಲ.
ಹೇಗಿತ್ತು ಮ್ಯಾಚ್?
ಪಕ್ಕ RCBನೇ ಕಪ್ ಹೊಡಿಯೋದು.
ಚೆನ್ನಾಗಿತ್ತು, ಸೂಪರ್.
ಸೂಪರ್.
ನಾನ್ ಫಸ್ಟ್ ಟೈಮ್ ಮ್ಯಾಚ್ ಬಂದಿದ್ದು, so I really like it.
ಯಾರು ಚೆನ್ನಾಗಿ ಆಡಿದ್ರು ನಿಮ್ ಪ್ರಕಾರ ಇವತ್ತು? ಯಾರು ತುಂಬಾ ಸಖತ್ತಾಗಿ ಆಡೋದು?
Faf Du Plessis.
ಸಖತ್ತಾಗಿ ಇಷ್ಟ ಆಯ್ತು.
ಹಾ.